ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನದ ಸನಿಹದಲ್ಲಿರುವ ಉಳ್ಳಾಲ ರಾಣಿ ಅಬ್ಬಕ್ಕಳ ಜಳಕದ ಕೆರೆ ರಾಣಿಕೆರೆ ಅಭಿವೃದ್ಧಿ ಕಾಮಗಾರಿಗೆ ಯುಟಿ ಖಾದರ್ ಶಿಲಾನ್ಯಾಸವನ್ನ ನೆರವೇರಿಸಿದರು. ರಾಣಿ ಅಬ್ಬಕ್ಕಳ ಜಳಕದ ಕೆರೆ ರಾಣಿಕೆರೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿತು. ಪ್ರತಿಯೊಂದು ಕ್ಷೇತ್ರದಲ್ಲಿರುವ ಐತಿಹಾಸಿಕ ಮತ್ತು ಪವಿತ್ರ ಕೆರೆಗಳನ್ನು ಅಭಿವೃದ್ಧಿಪಡಿಸಿ ಸೌಂದರ್ಯ ಕಾಪಾಡುವುದು ಜವಾಬ್ದಾರಿ ಆಗಿದ್ದು, ಆ ನಿಟ್ಟಿನಲ್ಲಿ ಸೋಮೇಶ್ವರದ ರಾಣಿಕೆರೆ ಅಭಿವೃದ್ಧಿಗಾಗಿ ಮೂಡಾದಿಂದ ಅನುದಾನ ಬಿಡುಗಡೆಗೊಳಿಸಲಾಗಿದೆ ಎಂದು ರಾಜ್ಯ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದರು. ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನದ ಸನಿಹದಲ್ಲಿರುವ ಉಳ್ಳಾಲ ರಾಣಿ ಅಬ್ಬಕ್ಕಳ ಜಳಕದ ಕೆರೆ ರಾಣಿಕೆರೆ ಅಭಿವೃದ್ಧಿ ಕಾಮಗಾರಿಗೆ ಬುಧವಾರ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು.
ಈ ಒಂದು ರಾಣಿಕೆರೆ ಭಾಳಷ್ಟು ಸಮಯದಿಂದ ಈ ರೀತಿ ಇದ್ದು, ಇದನ್ನು ಬಹುಶಃ ದುರಸ್ತಿಪಡಿಸಬೇಕಂತ ಹೇಳಿ ನಮ್ಮ ಆಡಳಿತ ಸಮಿತಿ ಅಧ್ಯಕ್ಷರ ಸದಸ್ಯರು ನಮ್ಮ ಮೂಡದ ಅಧ್ಯಕ್ಷರಿಗೆ ಹೇಳಿದಾಗ ಇದನ್ನು ನಾವು ಚರ್ಚಿಸಿಕೊಂಡು ಇಂಥ ಇತಿಹಾಸ ಪ್ರಸಿದ್ಧ ಮತ್ತು ಪವಿತ್ರವಾದ ಎಲ್ಲ ಕೆರೆಗಳನ್ನು ಅದನ್ನು ಅಭಿವೃದ್ಧಿಪಡಿಸಿ, ಅದನ್ನು ಸೌಂದರ್ಯೀಕರಣಗೊಳಿಸಿ, ಅದನ್ನು ಭವಿಷ್ಯದ ಪೀಳಿಗೆಗೆ ಉಪಯೋಗಕ್ಕೆ ಮತ್ತು ಅದನ್ನು ಕಾಪಾಡಿಕೊಂಡು ಹೋಗೋ ಜವಾಬ್ದಾರಿ ಅದು ನಮ್ಮ ಜವಾಬ್ದಾರಿ ಆದ ಕಾರಣ ಇವತ್ತು ನಾವು ಆದ್ಯತೆ ಮೇರೆಗೆ ಇವತ್ತು ಈ ರಾಣಿಕೆರೆಯನ್ನು, ಅದೇ ರೀತಿ ಅಲೆಕಲದ ಮದನಿ ಕೆರೆಯನ್ನು ಇವತ್ತು ಅಭಿವೃದ್ಧಿಪಡಿಸಲಿಕ್ಕೆ ಮೂಡದ ಮುಖಾಂತರ ಬಹುಶಃ ಇವತ್ತು ಒಪ್ಪಿಗೆ ಕೊಟ್ಟು ಅದಕ್ಕೆ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರಿಗೆ ನನ್ನ ವಿಶೇಷವಾದ ಅದಕ್ಕೆ ಕೃತಜ್ಞತೆ ನಾನು ಸಲ್ಲಿಸ್ತೇನೆ.
ಅಧಿಕಾರ ಎನ್ನುವುದು ತಾತ್ಕಾಲಿಕ. ಅಧಿಕಾರ ಸಿಕ್ಕ ಸಂದರ್ಭ ಶಾಶ್ವತ ಕೆಲಸ ಮಾಡಿದಾಗ ಜನಸಾಮಾನ್ಯರ ಮನದಲ್ಲಿ ನಮ್ಮ ಹೆಸರು ಶಾಶ್ವತವಾಗಿ ಉಳಿಯುತ್ತದೆ. ಯಾತ್ರಾ ಮತ್ತು ಪವಿತ್ರವಾಗಿರುವ ಸೋಮನಾಥ ದೇವಸ್ಥಾನದ ಆಸುಪಾಸಿನ ರಸ್ತೆ ಕಾಂಕ್ರೀಟ್ ಆಗಿದ್ದು, ಬೃಹತ್ ಗದಾತೀರ್ಥ ಕೆರೆ 2 ಬಾರಿ ಅಭಿವೃದ್ಧಿಪಡಿಸಲಾಗಿದೆ. ಪವಿತ್ರ ಸ್ಥಳಗಳ ಪಾವಿತ್ರ್ಯತೆ ಉಳಿಸಲು ಬೇಕಾದಂತಹ ಎಲ್ಲಾ ವ್ಯವಸ್ಥೆಯನ್ನ ಮಾಡಲಾಗುವುದು ಎಂದು ತಿಳಿಸಿದರು.
ಅವಕಾಶ ಮತ್ತು ಅಧಿಕಾರ ಸಿಕ್ಕುವುದು ಯಾವಾಗಲೂ ಸಿಕ್ಕುವುದಿಲ್ಲ, ಕೆಲವೊಂದು ಸಂದರ್ಭ ಮಾತ್ರ ಸಿಗ್ತದೆ. ಸಿಕ್ಕಿದಂಥ ಸಂದರ್ಭದಲ್ಲಿ ಇಂಥ ಶಾಶ್ವತವಾದ ಕೆಲಸ ಮಾಡಿದ ಮಾತ್ರ ಜನಸಾಮಾನ್ಯ ಶಾಶ್ವತ ನೆನಪಿಡಲಿಕ್ಕೆ ನಮಗೆ ಇವತ್ತು ಆಗ್ತದೆ. ಅಂಥ ಒಂದು ಶಾಶ್ವತ ನೆನಪಿಡುವಂಥ ಕೆಲಸವನ್ನು ಇವತ್ತು ಮೂಡದವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಬಹುಶಃ ಇದು ಸೋಮನಾಥೇಶ್ವರ ದೇವಸ್ಥಾನ ನಮ್ಮ ಈ ಅದೊಂದು ಪವಿತ್ರವಾದ ಯಾತ್ರಾ ಮತ್ತು ಪವಿತ್ರವಾದ ಪ್ರವಾಸಿ ಕೇಂದ್ರ ಕೂಡ ಇವತ್ತು ಆಗಿದೆ. ಈ ಪ್ರದೇಶಕ್ಕೆ ಏನೆಲ್ಲ ಬಹುಶಃ ಆಗಿಂದ ಬೇಕು ಹಂತ ಹಂತವಾಗಿ ಆ ಕೆಲಸವನ್ನು ನಿರ್ವಹಿಸಿಕೊಂಡು ಬಂದಿದ್ದೇವೆ. ಅಲ್ಲಿರುವ ದೊಡ್ಡ ಕೆರೆಯನ್ನು ಕೂಡ ಇವತ್ತು ಹಿಂದೆ ಕೂಡ ಅದು ಇದಕ್ಕಿಂತ ಕಡೆ ದುರಸ್ತಿಯಲ್ಲಿತ್ತು. ಅದನ್ನು ಅವತ್ತು ಒಮ್ಮೆ ದುರಸ್ತಿಪಡಿಸಿ ಮತ್ತೊಮ್ಮೆ ಕೂಡ ಎರಡನೇ ಹಂತದಲ್ಲಿ ಕೂಡ ಕಳೆದ ಸಲ ಹೊರತು ದುರಸ್ತಿ ಇವತ್ತು ಆಗಿದೆ. ಈ ಸುತ್ತಮುತ್ತ ಎಲ್ಲ ಕಾಂಕ್ರೀಟ್ ರಸ್ತೆ ಕೂಡ ಇವತ್ತಾಗಿದೆ. ಅದು ಇನ್ನೂ ಕೂಡ ಭಾಳಷ್ಟು ಕೆಲಸ ಇವತ್ತು ಆಗಲಿಕ್ಕಿದೆ. ಸೊ ಆಡಳಿತ ಸಮಿತಿಯವರು ಮತ್ತು ಕಮಿಟಿಯವರು ಏನೆಲ್ಲ ಸಹಕಾರ ನಮಗೆ ಅದನ್ನು ರವೀಂದ್ರನಾಥ್ ಅವರ ಅಧ್ಯಕ್ಷತೆಯಲ್ಲಿ ಸದಸ್ಯರಲ್ಲಿ ಏನೆಲ್ಲ ಆ ಸಲಹೆ ಕೊಡ್ತಾರೆ, ಅದಕ್ಕೆ ನಾವು ವಿಶೇಷ ಅನುದಾನ ಬಿಡುಗಡೆ ಮಾಡಿ ಮುಂದಿನ ದಿನಕ್ಕೆ ಬೇಕಾಗುವಂಥ ಮತ್ತು ಆ ಪಾವಿತ್ರ್ಯತೆಯನ್ನು ಉಳಿಸುವಂಥ ಎಲ್ಲ ಕೆಲಸ ನಾವು ಖಂಡಿತವಾಗಿ ನಾವು ಮಾಡ್ತೇವೆ ಅಂತ.
ಶ್ರೀ ಸೋಮನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ರವೀಂದ್ರನಾಥ ರೈ ಮಾತನಾಡಿ, ರಾಣಿ ಅಬ್ಬಕ್ಕ ಸ್ನಾನ ಮಾಡ್ತಿದ್ದ ಕೆರೆ ಇದಾಗಿದ್ದು ಸೌಂದರ್ಯಗೊಳಿಸಬೇಕೆನ್ನುವ ಹಲವು ವರ್ಷಗಳ ಕನಸು ನನಸಾಗ್ತಾ ಇದೆ ಎಂದರು.
ರಾಣಿಕೆರೆ ಅಂತಲೇ ಹೆಸರು ಇದಕ್ಕೆ. ರಾಣಿ ಅಬ್ಬಕ್ಕ ಇಲ್ಲಿ ಒಂದು ಸ್ನಾನ ಮಾಡ್ತಿದ್ರು ಅಂತ ಹೇಳಿ ಒಂದು ಪುರಾತನ ಒಂದು ಎಲ್ಲರಿಗೂ ಇಲ್ಲಿನ ಊರಿನವರಿಗೆ ಒಂದು ತಿಳಿದು ಬಂದಂಥ ಒಂದು ಮಾಹಿತಿ. ಇದನ್ನು ಅಭಿವೃದ್ಧಿಪಡಿಸಬೇಕು ಅಂತ ಕೆಲವು ವರ್ಷದಿಂದ ನಮ್ಮಲ್ಲಿ ಒಂದು ಇದಿತ್ತು. ಅದಕ್ಕೆ ಕಾಲ ಕೂಡಿ ಬಂದಿದೆ. ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಆತ್ಮೀಯ ಸ್ಪೀಕರ್, ಕರ್ನಾಟಕ ಸರ್ಕಾರ ಸ್ಪೀಕರ್ ಆದ ಯು.ಟಿ. ಖಾದರ್ ಅವರ ಒಂದು ಮುಂದಾಳತ್ವದಿಂದ ಹಾಗೂ ಸದಾಶಿವ ಮೂಡ ಅಧ್ಯಕ್ಷರ ಸಹಕಾರದಿಂದ ಇದೊಂದು ನಾವು ನೆನೆಸಿದ ಕನಸು ಇವತ್ತು ನನಸಾಗ್ತಿದೆ. ಅವರು ದೇವರು ಒಳ್ಳೇದು ಮಾಡಲಿ.
ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ, ಕಮಿಷನರ್ ನೂರು ಜಾಹರ್ ಖಾನಮ್ಮ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ಸುರೇಶ ಭಟ್ನಗರ, ವ್ಯವಸ್ಥಾಪನಾ ಸಮಿತಿ ಸದಸ್ಯ ದೀಪಕ್ ಪಿಲಾರ್, ಸದಾನಂದ ಬಂಗೇರ, ಮುಖಂಡ ಪ್ರೇಮನಾಥ್, ಕೌನ್ಸಿಲರ್ ಪುರುಷೋತ್ತಮ್ ಶೆಟ್ಟಿ, ಶ್ರೀಧರ್ ಉಳ್ಳಾಲ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾ ಉಪಾಧ್ಯಕ್ಷೆ ಸುರೇಖಾ ಚಂದ್ರಹಾಸ, ಉಳ್ಳಾಲ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಚಂದ್ರಿಕಾ ರೈ ಉಪಸ್ಥಿತರಿದ್ದರು.